ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅರ್ಚನಾಳ ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ವಿಜಯಪುರ ಶ್ರೀ ಗುರು ಪುಟ್ಟರಾಜ ಗವಾಯಿಗಳ ಸಾಂಸ್ಕೃತಿಕ ಕಲಾ ಸಂಘ ಹಿರೇಬೇವನೂರು ಶ್ರೀ ಜೈ ಭವಾನಿ ಯುವಕರ ಸಂಘ ಅರ್ಚನಾಳ ಇವರ ಸಂಯುಕ್ತ ಆಶ್ರಯದಲ್ಲಿ ನಾಡದೇವಿ ದಸರಾ ಹಾಗೂ ನವರಾತ್ರಿ ಉತ್ಸವದ ಅಂಗವಾಗಿ ಶ್ರೀ ರವೀಂದ್ರ ಬಿ ನಾರಾಯಣಪುರ ಹಾಗೂ ಸಂಗಡಿಗರಿಂದ ಸುಗಮ ಸಂಗೀತವನ್ನ ರಾತ್ರಿ ಒಂಬತ್ತು ಗಂಟೆಗೆ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷ ಗ್ರಾಮ ಪಂಚಾಯಿತಿ ಸದಸ್ಯರು ಬಸಗೊಂಡ ಪಾಟೀಲ ಮಾತನಾಡಿದರು. ಶ್ರೀ ನಿರಂಜನ ಪೂಜಾರಿ ಅಧ್ಯಕ್ಷರು ಪಿಕೆಪಿಎಸ್ ಅರ್ಜುನ ದಿವ್ಯ ಸಾನ್ನಿಧ್ಯ ಅರ್ಚಕರಾದ ಶ್ರೀ ವಿಠಲ್ ಲೋಣಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು. ಪಿಕೆಪಿಎಸ್ ಕಾರ್ಯನಿರ್ವಹಣೆ ಅಧಿಕಾರಿಗಳಾದ ಬಿಎಲ್ ಪಾಟೀಲ್ ಮಾತನಾಡಿದರು. ಕಲೆ ಮತ್ತು ಸಾಹಿತ್ಯ ಉಳಿವಿಗಾಗಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಬಸು ಪೂಜಾರಿ, ಸುರೇಶ್ ಬಿರಾದರ, ಮಂಜುಗೌಡ ಬಿರಾದರ, ಮಲ್ಲಿಕಾರ್ಜುನ ಆ ಪಾಟೀಲ, ಲಕ್ಷ್ಮಣ ಬನಸೂಡೆ, ರೇವಣಸಿದ್ದ ಕೆಂಗಾರ, ಕಾಶಿನಾಥ್ ಗೌಡೇಕಾರ, ದೈಗುಂಡ ಕನ್ನೂರ, ಪಂಚು ಗೋಡಿಹಾಳ, ಮಲ್ಲಪ್ಪ ಕೆಂಗಾರ, ಸುರೇಶ್ ಗಬ್ಬೂರ, ಉಪೇಂದ್ರ ಕ್ಷತ್ರಿ, ಸಿದ್ದು ತಳವಾರ, ಪರಪ್ಪ ಮೇತ್ರಿ, ಸಂಜು ಕೆಂಗಾರ ಉಪಸ್ಥಿತರಿದ್ದರು. ವರದಿ Ramesh Dallali, news twenty six Kannada, Vijayapura.
ಭುವನೇಶ್ವರಿ ದೇವಿ ದೇವೇಶ್ವರಿ, ಭಕ್ತಿಯಲಿ ದೃಢ ಭಕ್ತಿಯಲಿ, ಭಕ್ತಿಯಲಿ ಅರ್ಚಿಸುವೆ, ಪ್ರಾರ್ಥಿಸುವೆ, ಜೀವನ ಪಾವನಗೊಳಿಸು. ಅರ್ಚಿಸುವೆ, ಪ್ರಾರ್ಥಿಸುವೆ, ಜೀವನ ಪಾವನಗೊಳಿಸು. ಶಿವಶಂಕರಿ ಭುವನೇಶ್ವರಿ. ಸೋಸಿದಂತ ಜಲದಿಂದ ಅಭಿಷೇಕ ನಿನಗಮ್ಮ, ಹಸಿದ ಗಂಧದ ತಿಲಕ. ಸೋಸಿದಂತ ಜಲದಿಂದ ಅಭಿಷೇಕ ನಿನಗಮ್ಮ, ಬಸಿದ ಗಂಧ ತಿಲಕ. ಸ್ವಚ್ಛವಾದ ಮನಸ್ಸಿನಿಂದ ತಂದಿರುವೆ, ಸ್ವೀಕರಿಸು, ದಾಸನಾಗಿ ನಿನ್ನ ಸೇವೆ ಮಾಡುವೆ. ಯಶೋಧೀರಜಲವು ನಿನ್ನ ಪಾದದಲ್ಲಿ ಇಡುತ್ತಾ, ಪಾದ ನಿನ್ನ ದೌತ ಬೇಡುವೆ ಏಳು ನಿನ್ನ ಮನದ. ಸರ್ವಶಕ್ತಿಳೆ, ಸರ್ವ ಮಂಗಳ, ಸಾರ್ವಭೌಮಳೆ, ಶಿವಶಂಕರಿ ದೇವಿ ಭುವನೇಶ್ವರಿ ದಾನೇಶ್ವರಿ ದೇವಿ ದೇವೇಶ್ವರಿ, ಭಕ್ತಿಯಲಿ ದೃಢ ಭಕ್ತಿಯಲಿ, ಭಕ್ತಿಯಲಿ ದೃಢ ಭಕ್ತಿಯಲಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.